Hello guys, welcome back to my YouTube channel. ತುಂಬ ದಿನದಿಂದ ವಂಡರ್ಲಾಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾನೆ ಇದ್ವಿ, ಆದರೆ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಹೊರಟಿದ್ದೀವಿ. ನಮ್ಮ ಜೊತೆ ಸೀನಣ್ಣ ಹಾಗೂ ಅವ್ರ ವೈಫು ಜಾಯಿನ್ ಆಗ್ತಾ ಇದ್ದಾರೆ. Wonderla ಗೇಟ್ ಹತ್ರ ಬಂದು ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಅವ್ರು ಚನ್ನಪಟ್ಟಣದಿಂದ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾವು ಬೆಂಗಳೂರಿಗೆ ಬಂದು ಆಲ್ಮೋಸ್ಟು 8 to 9 years ಆಗ್ತಾ ಬಂತು. ಹೋಗ್ಬೇಕು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾನೆ ಇದ್ವಿ, ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ನಾನು ಇವತ್ತೇ ಫಸ್ಟ್ ಟೈಮ್ ಬರ್ತಿರೋದು ವಂಡರ್ಲಾಗೆ. ನಾವು ಹೋಗಿದ್ದು ಫ್ರೈಡೇ. ಜನ ಏನೂ ಇರಲಿಲ್ಲ, ಆದರೆ ಸ್ಕೂಲ್ ಮಕ್ಳುಗಳು ತುಂಬ ಜನ ಬಂದಿದ್ದರು. ಆಲ್ಮೋಸ್ಟ್ 4-5 ಬಸ್ಸು ಅವರೇ ಬಂದಿದ್ದರು. ಯಾರೆಲ್ಲ ವಂಡರ್ಲಾಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ, ಈ ಟೈಮಲ್ಲಿ ನೀವು ಹೋಗೋದು ಬೆಸ್ಟು. ಈ ಟೈಮಲ್ಲಿ 3 ಟಿಕೆಟ್ ತೊಗೊಂಡ್ರೆ 1 ಟಿಕೆಟ್ ಫ್ರೀ ಹಾಗೂ ಬಫೆಟ್ ಲಂಚ್ ಕೂಡ ಇದೆ. ಈ ಪ್ಲ್ಯಾನ್ ಯಾವುದೂ ಗೊತ್ತಿಲ್ಲದೆ ನಾವು ಮುಂಚೆನೇ ಟಿಕೆಟ್ ಬುಕ್ ಮಾಡ್ಕೊಬಿಟ್ಟಿದ್ವಿ. ಎಂಟ್ರೆನ್ಸಲ್ಲಿ ಸ್ವಲ್ಪ ಫೋಟೋಸು ಹಾಗೆ ವೀಡಿಯೋಸ್ ಎಲ್ಲ ತಗೊಂಡ್ವಿ. ಒಳಗಡೆ ಎಂಟ್ರಿ ಆಯಿತು. ಇವಾಗ ಲಾಕರಲ್ಲಿ ಬ್ಯಾಗೆಲ್ಲ ಇಟ್ಬಿಟ್ಟು ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ದೊಡ್ಡ ಗೇಮ್ಗೆ ಮಕ್ಳುಗಳನ್ನ ಅಲೋ ಮಾಡಲ್ಲ. ಮಕ್ಳುಗಳು ವೇಟು ಹಾಗೂ ಹೈಟು ಜಾಸ್ತಿ ಇದ್ದರೆ ಮಾತ್ರ ದೊಡ್ಡ ಗೇಮ್ಗೆ ಅಲೋ ಮಾಡ್ತಾರೆ. ನಾವು ಯಾವುದೇ ಫಾಸ್ಟ್ ಟ್ಯಾಗ್ನ ತಗೊಂಡಿಲ್ಲ, ಆದರೂ ಗೇಮ್ನ ಬೇಗ ಬೇಗನೆ ಆಟ ಆಡಿದ್ವಿ. ಇದೇ ಫಸ್ಟು ಗೇಮ್ ನಂದು. ನಾನಂತೂ ಫುಲ್ಲು ಜೋಶಾಗಿ ಹೋದೆ, ಎಲ್ಲನೂ ಆಟ ಆಡಬೇಕು ಅಂದ್ಬಿಟ್ಟು. ಆಮೇಲೆ ಬರ್ತಾ ಅಳ್ಕೊಂಡು ಬಂದೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಭಯ ಆಯಿತು. ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿ ಗೇಮೆಲ್ಲ ಆಟ ಆಡಿದ್ವಿ. ಈ ಗೇಮ್ನ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದು ಡ್ಯಾಶಿಂಗ್ ಕಾರ್ಗೆ. ಎಲ್ಲ ಗೇಮು ತುಂಬ ಚೆನ್ನಾಗಿತ್ತು. ಈಗ ಹಿಂದೆ ಇರೋ ಗೇಮ್ ಆಡೋಕ್ಕೆ ಸೀನಣ್ಣ ಹಾಗೂ ರಜನಿ ಹೋಗ್ತಾ ಇದ್ದಾರೆ.
ಚಪ್ಪಲಿ ಬಿಡ್ಬೇಕಿತ್ತು, ಫುಲ್ ಹಿಂಗ್ ಮಚ್ಚಾಕುತ್ತೆ.
ಅವರೇ ಕಳಿಸ್ತಾರೆ ಚಪ್ಪಲಿ. ಜಾಲಿ ಎಲ್ಲ ಕಾಲಿದೆ.
ಭಯ ಹತ್ಕೋತ ಅವ್ರಿಗೆ.
ಮುಗೀತು ಕತೆ.
ಪಾಪ ಅವ್ರ ವೈಫ್ ಎದುರೋದ್ರು ಪಾಪ.
ಓ, ಆಕಾಶ ನೋಡ್ಕೊಂಡ್ ಬರ್ತಾವ್ರೆ, ಸ್ವರ್ಗಕ್ಕೆ ಹೋಗ್ ಬರ್ತಾವ್ರೆ ಅವ್ರೀಗ.
ಸ್ವರ್ಗಕ್ಕೆ ಕಳಿಸ್ತಾರೆ ಅವರೇನೆ ಈಗ. ಅಯ್ಯೋಯ್ಯೋ, ಈ ನಾಡಲ್ಲ ಬರೀ ಯಾವತ್ತು.
ಇಲ್ಲ, ಅವಣ್ಣ ಎಲ್ಲಿ ಭಯ ಪಡ್ತಿಲ್ಲ.
ಅವ್ರು ಎದುರ್ತಾನೆ ಇಲ್ಲ ಅವರು. ಯಾವ ಗೇಮ್ಗೆ ಹೋದ್ರಲ್ಲ.
ಅಲ್ಲಿ ನೋಡೋಣ, ನಗ್ತಾನೆ ಅವ್ರೆ.
ಹಾ,
ಚೈನ್ ಚೈನು.
ಕೈ ನೋಡ, ನೋಡ್ತಾ ನೋಡ್ತಾ. ಅವ್ರ ವೈಫ್ ಅಂತೂ ಫುಲ್ಲು ಬಂದ್ಬಿಟ್ಟವ್ರೆ. ಹಂಗೆ ಆಟ ಆಡ್ಕೊಂಡಿದ್ದು ಬಾ. ಆ ಒಂದು ಆ ಎರಡು ತೋರ್ಸವ್ರೆ. ಓಕೆ. ಪಚಕ್ ಪಚಕ್.
ಅಯ್ಯೋ ಬೇಡ ಕಣ, ಆಯ್ತು. ಇಬ್ರು ವಿಕೆಟ್ ಹೋಯ್ತಾರೋ? ಯಾಕೆ ಹೋದ ನೀನು? ಅಯ್ಯೋ ಈರುಳ್ಳಿ ಒಬ್ಳೆ ಕಡೆ ಎತ್ತಿ. ಏ ಬಾರೋ, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ, ಕೋಲ್ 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 ಕೋಲ್. ಹೇಳಿಲ್ವಾ ನಾನು? ಹೇಳತ್ತಲ್ಲ ಪಸಕ್ ಪಸಕ್ ಅಂತ. ಹಂಗೆ ಹಂಗೆ ಫ್ರಂಟ್ ಹೋಗ್ಲಿ, ಕೊಲಂಬಸ್ ಹಂಗೆ ಬಂದು. ಖುಷಿ ಕಿರ್ತಾ ಗೊತ್ತಾಯ್ತಲ್ಲ, ಕಿರ್ತಾ ಗೊತ್ತಾಯ್ತಾ ಇಲ್ಲ.
ಅನಿ ವಿಡಿಯೋ. ಅವರು ಬಂದ್ಮೇಲೆ ಏನ್ ಮಾಡ್ಬೇಕಂತೆ?
ಹೊಡಿಬೇಕಂತೆ.
ಎಷ್ಟು?
2 ಬಾಲ್ಸ್ ಹೊಡಿಬೇಕು, 2 ಬಾಲ್ ಕೊಡ್ತಾರೆ 150 ರುಪೀಸ್ಗೆ.
ಹಾ, 150.
ಹಾಂ, ಅದಾದ ಗಿಫ್ಟು ಯಾವ್ದಾದ್ರು ನೀವು ತಗೋಬೋದು. ಅದರಲ್ಲಿ
ಓ,
ಎಲ್ಲ ಬೀಳಬೇಕು ಕಂಪ್ಲೀಟ್.
ಎಲ್ಲ ಬೀಳ್ಬೇಕು?
ಅದೇ ಒಂದು ರೌಂಡ್ 5 ಬೀಳಬೇಕು.
5 ಬೀಳ್ಬೇಕಾ?
ಹಾಂ,
ಗೇಮು
903
ಚೆನ್ನಾಗಿತ್ತಾ?
911. ಎರಡು ಎರಡು ಚಾನ್ಸಲ್ಲಿ ಹೊಡಿಬೇಕು ಅಂತ.
ಎಲ್ಲಾರು
ಎಲ್ಲ ಉದುರ್ಬೇಕಂತೆ.
ಎಲ್ಲ ಹುಡುಗ್ಬೇಕಾ? 2 ಚಾನ್ಸಲ್ಲಿ.
ಉದುರಿಸ್ತೀನಿ ನೋಡೋಣ ಕೊಡಿ, ಹೆಂಗೆ ಉದುರಿಸ್ತೀನಿ ನೋಡುವೆ ಈಗ. ಉದುರಿದೆ ವಿಡೋನ್ಗೆ
ತುಂಬಾ ಗಟ್ಟಿ ಆಯ್ತಾ? ಅನಿ
ಹೆಂಗೆ ಕೊಡಮ್ಮ. ಹಾಂ,
ಕೊಡಿಲಿ, ಎಷ್ಟು ವೇಟ್ ಆಯ್ತದು?
ವೇಟ್ ಇಲ್ವಲ್ಲ ಇದು ಮಚ್ಚ, ಹಂಗೆ ಅದು ವೇಟ್ ಇಲ್ಲ ನೋಡ್ದಾ?
ಕೊಡಿಲಿ. ಇದ್ರಲ್ಲಿ ವೇಟೇ ಇಲ್ವಲ್ಲ, ಹೆಂಗ್ ಬೀಳಿಸ್ತೀಯಾ?
ನೋಡಿ ಈಗ ಹೆಂಗ್ ಬೀಳಿಸ್ತೀನಿ ಅಂತ.
ಒಡ್
ಹೊಡೆದ್ರೆ ಹೆಂಗ್ ಗೊತ್ತಾ ಮಚ್ಚ?
ಹಾಂ,
5 ಬೀಳ್ಬೇಕಾ? ಎಲ್ಲ ಬೀಳ್ಬೇಕಾ?
ಎಲ್ಲ ಬೀಳುತ್ತೆ. ಇವೆರಡು ಒಂದ್
ಕೆಳಗಡೆ ಈ ಕಡೆ ಹೋಗ್ಬೇಕಾ?
ಟೇಬಲ್.
ಏಯ್ ಅಲ್ಲ, ಒಟ್ಟ ಕೆಳಗಡೆ ಬೀಳ್ಬೇಕು, ಮುಗಿಸ್ಬೇಕು ಅಷ್ಟೇ ತಾನೆ.
ಆಯ್ತು ಬಿಡ, ನೋಡೇ ಬಿಡ್ತೀನಿ ಯಾವ್ದಾದ್ರು ಒಂದು. ಏನ್ ಮಾಡ್ಬಿಡೋದ?
ಬೇಗನೆ ಊಟ ಟೈಮ್ ಆಗಿತ್ತು. ಸರಿ ಅಂದ್ಬಿಟ್ಟು ಊಟ ಮಾಡ್ಕೊಬರೋಣ ಅಂತ ಹೊರಟ್ವಿ. ಹಂಗೆ ಈ ಪ್ಲೇಸ್ ಚೆನ್ನಾಗಿತ್ತು ಅಂದ್ಬಿಟ್ಟು ಎಲ್ಲರೂ ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ತಗೊಂಡ್ವಿ. ಅನಿಲ್ ಮತ್ತು ಸೀನಣ್ಣ ಬಂದು ಚೈಲ್ಡ್ಹುಡ್ ಫ್ರೆಂಡ್ಸು. ಅವರಿಬ್ಬರು ಸೇರಿ ವಂಡರ್ಲಾಗೆ ಪ್ಲ್ಯಾನ್ ಮಾಡಿದ್ದು. ಅವ್ರು ನಮ್ಮ ಜೊತೆ ಬಂದಿದ್ದು ಕಂಫರ್ಟ್ ಝೋನು ತುಂಬ ಚೆನ್ನಾಗಿತ್ತು. ಸೀನಣ್ಣ ಎಲ್ಲ ಗೇಮ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಸ್ವಲ್ಪನೂ ಭಯ ಪಟ್ಟಿಲ್ಲ ಯಾವುದಕ್ಕೂ. ಅನಿ ಒಂದೊಂದು ಗೇಮ್ನ ಅವ್ರು ಆಟಾಡೋಕ್ಕೆ ಹೋಗಿಲ್ಲ, ಭಯ ಆಗುತ್ತೆ ಅಂದ್ಬಿಟ್ಟು. ಫೋಟೋಸು ವೀಡಿಯೋಸು ಎಲ್ಲ ಶೂಟ್ ಮಾಡಿಕೊಂಡು ಊಟ ಮಾಡೋಕ್ಕೆ ಹೊರಟ್ವಿ. ವಂಡರ್ಲಾನಲ್ಲಿ ಏನಾದರೂ ಒಂದು ತೊಗೋಬೇಕು ಅಂದರೆ ಆ ಪ್ರೈಸ್ ಕೇಳಿಬಿಟ್ರೆ ಶಾಕ್ ಆಗಿಬಿಡುತ್ತೆ. ಎಲ್ಲ ಕಾಸ್ಟ್ಲಿ ಇರುತ್ತೆ Wonderla ಒಳಗಡೆ. ಒಂದು ಫ್ರೈಡ್ ರೈಸ್ ಬಂದರೆ 400 ರುಪೀಸು. ಹೊರಗಡೆ ನಾವು ಇಲ್ಲಿ ಎರಡು ಬಿರಿಯಾನಿ ತಿನ್ಬೋದು. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಜಾಸ್ತಿ ಅನಿಸ್ತು.
ಹೆಂಗೈತೆ?
ಸೀನಣ್ಣ ಯಾವ ಗೇಮ್ ಆಡಬೇಕಾದ್ರೂ ಸ್ವಲ್ಪ ಕೂಡ ಭಯ ಪಟ್ಟಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸ್ಮೈಲ್ ಮಾಡಿಕೊಂಡು ಗೇಮ್ ಆಡ್ತಾಯಿದ್ರು. ಅದರಲ್ಲಂತೂ ಅನಿಲ್ಗೆ ವಾಟರ್ ಗೇಮ್ ಅಂದರೆ ತುಂಬ ಇಷ್ಟ. ಸರಿ ಫಸ್ಟ್ ಅದನ್ನು ಆಡೋಣ, ಆದಮೇಲೆ ಇದನ್ನು ಬರೋಣ ಅಂದ್ಬಿಟ್ಟು ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ವಾಟರ್ ಗೇಮ್ ಆಡೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀವಿ. ವಾಟರ್ ಗೇಮ್ನ ಯಾವುದೂ ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಮೊಬೈಲ್ನ ಲಾಕರ್ನಲ್ಲೇ ಇಟ್ಬಿಟ್ಟಿದ್ವಿ. ವಾಟರ್ ಗೇಮ್ನಲ್ಲಿ ಎಲ್ಲ ಗೇಮು ತುಂಬ ಚೆನ್ನಾಗಿತ್ತು, ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಅದು ವಾಟರ್ ವೇ ಅಂತ ಬರುತ್ತಲ್ಲ, ಅದಂತೂ ತುಂಬಾ ಚೆನ್ನಾಗಿತ್ತು. ವಾಟರ್ ಗೇಮ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಹೊರಟಿದ್ದೀವಿ. ಯಾವುದಾದ್ರು ಗೇಮ್ನ ಮಿಸ್ ಮಾಡಿದ್ದೀವ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಒಂದು 3-4 ಗೇಮ್ನ ಆಟ ಆಡಿರಲಿಲ್ಲ, ಸರಿ ಅಂದ್ಬಿಟ್ಟು ಇವಾಗ ಆಟ ಆಡೋಕ್ಕೆ ಹೋಗ್ತಾ ಇದ್ದೀವಿ.
6 ಗಂಟೆಗೆ ಎಲ್ಲ ಗೇಮ್ಗಳು ಕ್ಲೋಸ್ ಆಗಿಬಿಡುತ್ತೆ. ಇವಾಗ 5:30 ಆಗಿತ್ತು. ಲಾಸ್ಟಲ್ಲಿ ಒಂದು ಗೇಮ್ನ ಪೆಂಡಿಂಗ್ ಇಟ್ಟಿದ್ವಲ್ಲ, ಆ ಗೇಮ್ನ ಇವಾಗ ಆಟಾಡೋಣ ಅಂತ ಹೋಗ್ತಾ ಇದ್ದೀವಿ. ಈ ಗೇಮ್ ಆಡೋಕ್ಕೆ ಅನಿ ಬಂದಿಲ್ಲ, ನಂಗೆ ಭಯ ಆಗುತ್ತೆ, ನೀವು ಮೂರು ಜನನೇ ಹೋಗಿ ಅಂತ ಹೇಳಿದ್ರು. ಬೇರೆ ಗೇಮ್ಗಳು ಏನೂ ಅಷ್ಟು ಭಯ ಆಗಲ್ಲ. ಈ ಗೇಮ್ ನೋಡೋಕ್ಕೆ ಚೆನ್ನಾಗೈತೆ, ಆದರೆ ಇದರಲ್ಲಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ತುಂಬಾ ಡೇಂಜರ್ ಇದು. ನೋಡೋಕೆ ಚೆನ್ನಾಗೈತೆ, ಹೋದ್ಮೇಲೆ ಲಾಸ್ಟ್ ಕರ್ಕೊಂಡೋಗಿ ನಿಲ್ಲಿಸ್ತಾರೆ, ಅಲ್ಲಿಂದ ಸ್ಪೀಡಾಗಿ ಬಿಡ್ತಾರೆ. ಜೀವನೇ ಬಾಯಿಗೆ ಬಂದಿತ್ತು, ಯಾಕಾದ್ರು ಈ ಗೇಮ್ಗೆ ಬಂದು ಆಟ ಆಡ್ತಿದ್ದೀನೋ ಅನಿಸ್ಬಿಡ್ತು. ನಾವು ಫಸ್ಟ್ ಬಂದಾಗಲೇ ಈ ಗೇಮ್ ಆಡಿದಿದ್ರೆ ನನ್ನ ಕತೆ ಮುಗೀತು. ನೆಕ್ಸ್ಟ್ ಗೇಮ್ ಯಾವುದು ನಾನು ಆಟ ಆಡೋಕ್ಕೆ ಹೋಗ್ತಿರ್ಲಿಲ್ಲ, ಅಷ್ಟು ಭಯ ಆಗಿತ್ತು ಈ ಗೇಮ್ ಮಾತ್ರ. ರಜನಿ ಅವರು ಯಾವ ಗೇಮ್ನು ಭಯದಿಂದ ಆಟ ಆಡಿಲ್ಲ, ಈ ಗೇಮ್ ಅಂತೂ ತುಂಬ ಭಯ ಆಗೋಯ್ತು ಅವ್ರಿಗೆ. ಎಲ್ಲ ಗೇಮು ಮುಗೀತು, ಇವಾಗ ಹೊರಟಿದ್ದೀವಿ.
ಅವು ಬಾಲ್ ಬರಲ್ಲ ಕಣ ಇಲ್ಲಿಗೆ.
ಬರಲ್ಲ ಕಣೀರು. ಬಾಲ್ ಬರುತ್ತೆ, ಇಲ್ಲಿ ಬಾಲ್ ಪಿಚ್ಚಾಗಿ ಬರುತ್ತೆ ಇಲ್ಲಿಗೆ. ಇಲ್ಲ.
ಬಾಲ್ ಬರುತ್ತೆ, ಅಲ್ಲೇ ನೋಡ್ತಾ ಇರು.
ಬರ್ಲಿ.
ನಾವು ಬಾಲ್ ಅಲ್ಲಿಂದ ಬರುತ್ತೆ ಮಚ್ಚ.
ಓ, ಬಂತು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅದೇನಿಲ್ಲ ಬಿಡು. ನೋ ಬಾಲ್, ನೋ ರನ್ನ ಮಚ್ಚ.
ಅವ್ನ್ ನೋಡ್ಕೊ ಫಸ್ಟ್. ಅವ್ನ್ ಬತ್ತ ಕೈ ನೋಡು, ಕೈ ಬತ್ತು ಬಾಲು.
ಏ ಅಲ್ಲೇ
ಅಯ್ಯೋ,
ಮತ್ತೆ ಕ್ಲಾರಿಟಿ ಐತೆ.
ಆ ಓಲ್ ನೋಡ ಮಚ್ಚ, ಅಲ್ಲಿಂದ
ಅಲ್ಲಿ ಅವನ್ ಬಂದ್ಬಿಟ್ಟು ಆಗ್ತಾ ನೋಡು, ಅದೇ.
ಆ ಓಲೆ ನೋಡ್ತಾರೆ ಮಚ್ಚ.
ಹಾ, ಬಂದ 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 ಬಂದ,
ಕನ್ಫ್ಯೂಸ್ ಮಾಡ್ಬೇಡ ಇರಮ್ಮ. ಆ ಓಲೆ ನೋಡ.
ಬಾಲ್ ಬಂತು. ಅಯ್ಯೋ,
ಬೋಲ್ಡು ಔಟು ಕಂಡ್ಲಾ. ವಿಕೆಟ್ ಓಡ್ತಾ ಇದು.
ಬಂತು ಬಾಲು.
ಎಲ್ಲ ಅಲ್ಲಿಗೆ ಈ ಕಡೆಗೆ ಆಗ್ತಾವ ಮಚ್ಚ. ಲೇ ಹಿಂಗಿಸಲ್ಲ ಮಚ್ಚ, ಹಿಂಗಿಸ್ಲ ಮಚ್ಚ. ಎಷ್ಟೇ ಬಲ್ಲ ಇದು
4 ಬಂತು ಬಾಲು.
ಮಚ್ಚ? ಲಾಸ್ಟ್ ಬಾಲ್ ಮತ್ತೆ, ಲಾಸ್ಟ್ ಏರ್ ಬಾಲ್ ನಾ ಮಾಡ್ತೀನಿ.
ಬನ್ನಿ, ಒಂದಾರು ಹೊಡಿಯನಿ,
ಟ್ರೈ ಮಾಡಕ್ಕೆ
ಒಂದೇ ಬಾಲು ಹೆಂಗ್ ಹೊಡಿತೀರಾ ನೋಡ್ತೀನಿ. ಅವ್ನ್ ನೋಡ್ಕೊಳ್ಳಿ ಫಸ್ಟ್, ಅವ್ನ್ ಬಂದ ಬಾಲು ಹಾಕ್ತಿದ್ದಾನೆ.
ಆಡು ಮಚ್ಚ, ಆಡಲ್ಲ ಅಲ್ಲಿ.
ಬಂತು ಬಾಲು. ಅಯ್ಯೋ, ಹೋಯ್ತಾ 100 ರೂಪಾಯಿ?
ಎರಡೆರಡು ಕೊಡಿ ಸಾಕು. ಎರಡು ಬಾಲ್.
ನಾ ನೋಡಿಲ್ಲ.
ಆಗಲ್ಲ, ಇರ್ಬಾರ್ದು ನಿನ್ ಕೈಲಿ. ಆಡ್ತೀಯಾ?
ನಾನ್ ನೋಡಿತೀನಿ ಪಕ್ಕ.
ಒಂದೇ ಒಂದು ಹಾಕ್ಬಿಡಿ ನೋಡೋಣ, ಲಾಸ್ಟ್ ಬಾಲ್. ಇಲ್ಲ, ನೀನು ಆಡ್ತೀಯ ವಿಡಿಯೋಗೆ?
ಓ, ಅಂತೂ ಇಂತೂ ಹೊಡೆದೆ.
ಸಿಕ್ಸು.
ಸಿಕ್ಸ್.
ಒಂದು ಓವರ್ ಮ್ಯಾಚ್ ಆಗ್ಬೇಕದು.
ಟೈಮ್ ಆಯಿತು, ಈಗ ನಾವು ಕೂಡ ಹೊರಟಿದ್ದೀವಿ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ ವಂಡರ್ಲಾನಲ್ಲಿ. ವಂಡರ್ಲಾಗೆ ಬರಬೇಕಾದ್ರೆ ನೀವು ಆಫರ್ಗಳನ್ನ ಚೆಕ್ ಮಾಡ್ಕೊಂಡು ಬನ್ನಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಬೆಳಿಗ್ಗೆ ಎಂಟ್ರೆನ್ಸ್ ಹತ್ರ ಫೋಟೋಸ್ಗಳೆಲ್ಲ ತೊಗೊಳಕ್ಕಾಗಿಲ್ಲ, ತುಂಬ ಜನ ಇದ್ದರು. ಇವಾಗ ಸ್ವಲ್ಪ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ತೊಗೊಂಡು ಹೊರಟಿದ್ದೀವಿ. ಗೇಮೆಲ್ಲ ಆಡಿ ಹೊಟ್ಟೆ ಹಸಿತಿತ್ತು, ಮತ್ತು ಏನಾದ್ರು ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಬರ್ಗರ್ ಎಲ್ಲ ತೊಗೊಂಡು ತಿಂತಾಯಿದ್ದೀವಿ.
ಹೆಂಗಿತ್ತು ಅಣ್ಣ Wonderla?
ಸೂಪರ್. ಅದು ಫಸ್ಟ್ ಟೈಮ್ ನಿಮ್ಮ ಜೊತೆ, ನಮ್ಮ ಫ್ಯಾಮಿಲಿ, ನಾವು ನಿಮ್ಮ ಫ್ಯಾಮಿಲಿ, ತುಂಬಾ ಖುಷಿ ಆಯ್ತು.
ಹಂಗೆ ಅದು ವಿಡಿಯೋನೇ ಮಾಡಿಲ್ಲ ಲಾಸ್ಟ್.
ಜಲಕ್ರೀಡೆ ನಮಗೆ ತುಂಬಾ ಇಷ್ಟ ಆಗಿದ್ದು, ಜಲಕ್ರೀಡೆ.
ನಂಗೂ ಅದಿಷ್ಟ ಆಯ್ತು, ಲಾಸ್ಟ್ ಒನ್ ಆಡಿದ್ವಲ್ಲ. ನಾನಿಲ್ಲ ಅಂದ್ರೆ ಒಂದ್ 2-3 ಲೀಟರ್ ನೀರು ಅದ್ಲೇ ಕುಡ್ದಿದ್ದೀನಿ.
ಅಷ್ಟೇ ಬಿಟ್ಟಾಕು, ನೀರು ಕುಡಿಬೇಡ ಒಂದ್ 2 ತಿಂಗಳು.
ಇಡೀ.
ಸ್ವಲ್ಪ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೊರಟ್ವಿ. ನೋಡಿದ್ರಲ್ಲ ಇವತ್ತಿನ ಡೇ ಹೇಗಿತ್ತು ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.